ಆವ ಕಾಯಕವಾದಡೇನು ಸ್ವಕಾಯಕ ಮಾಡುವುದೇ ಲೇಸು. ಸಾವು ಬಂದರೆ ಸಾಯಿ, ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಬಳಲು. ಇದಕ್ಕೆ ದೇವರ ಹಂಗೆ ಇದಕ್ಕೆ ಬಾಪುಲದ್ದೆಯ ಸೋಮ. ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಧಾರವಾಡದ ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಸರವಿಲ ಪ್ರಕಾಶನದ
ಏನ್ರಿ, ನಮಸ್ಕಾರ. ಐತಿ, ಒಂದು 10 ನಿಮಿಷ ಹಾಕ್ತೀನಿ ನಾನು ಫಂಕ್ಷನ್ ಆಗಿದೆ.
ವೃತ್ತನ್ಯಾಕರಣ ನ್ಯೂನತೆಗಳನ್ನತಕ್ಕಂಥ ಪುಸ್ತಕ ಬಿಡುಗಡೆಯ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸರ್ವ ಗಣ್ಯ ವ್ಯಕ್ತಿಗಳಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸರ್ವ ತಂದೆ ತಾಯಿಗಳಲ್ಲಿ ತಮ್ಮೆಲ್ಲರಿಗೆ ಭಕ್ತಿಯ ಶರಣು ಶರಣ. ಇದು ಊಟದ ಸಮಯ. ಹಸಿದವರ ಮುಂದೆ ಧರ್ಮ ಉಪದೇಶ ಮಾಡುವುದು ಮಹಾ ಅಪರಾಧ. ಇದೇ ತತ್ವಶಾಸ್ತ್ರ. ಯಾವುದು ಇಲ್ಲ, ನೋ ಫಿಲಾಸಫಿ. ಹಸಿದವರ ಮುಂದೆ ಧರ್ಮ ಉಪದೇಶ ಮಾಡುವುದೇ ಮಹಾ ಅಪರಾಧ. ಇದರ ಮುಂದೆ ಯಾವ ಫಿಲಾಸಫಿಯೂ ಇಲ್ಲ. ಕಾರಣ ಮನುಷ್ಯ ಹುಟ್ಟಿರೋದೇ ಅದಕ್ಕಾಗಿ. ಇಂಥ ಒತ್ತೊತ್ತಿಗೆ ಬೇಕು ಮನುಷ್ಯನಿಗೆ. ಒಂದೊಳ್ಳೆಯ ಪುಸ್ತಕ ಸಮಾರಂಭ, ಮಠದಲ್ಲಿ ಪುಸ್ತಕೋತ್ಸವ, ಮನೆಯಲ್ಲಿ ಪುತ್ರೋತ್ಸವ ಅಂತ ಹೇಳ್ತಾರೆ. ಆದರೆ ಸಂತೋಷ್ ಲಾಡ್ ಮನೆಯಲ್ಲಿ ಪುತ್ರೋತ್ಸವ ಮತ್ತು ಪುಸ್ತಕೋತ್ಸವ ಎರಡೂ ಆಗಿದೆ ಅನ್ನತಕ್ಕಂಥ ನಾವು ಅರ್ಥ ಮಾಡ್ತೀವಿ. ಬಹಳ ಬಹಳ ಜನ ಎಲ್ಲರೂ ಮಾತನಾಡಿದ್ದಾರೆ, ಮಾತನಾಡೋದು ಏನಿಲ್ಲ. ಜನಾಂಗೀಯ ಹುಟ್ಟಿದ ಮೇಲೆ ತತ್ವ ಹುಟ್ಟಿದೆ ಹೊರತು ತತ್ವ ಹುಟ್ಟಿದ ಮೇಲೆ ಜನಾಂಗೀಯ ಹುಟ್ಟಿಲ್ಲ. ಎಲ್ಲ ಮಹಾತ್ಮರು ಅವರವರ ವಿಚಾರಧಾರೆಗಳನ್ನ ಮನುಷ್ಯರ ಮೇಲೆ ಪ್ರಯೋಗ ಮಾಡ್ತಾರೆ, ವಿಜ್ಞಾನಿಗಳು ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಾರೆ. ಈ ಒಂದು ಪ್ರಯೋಗಶೀಲತೆಯನ್ನು ಒಳಗೊಂಡಿರ್ತಕ್ಕಂಥದ್ದೇ ಮನುಷ್ಯ ಸಮಾಜದಲ್ಲಿರ್ತಕ್ಕಂಥ ತತ್ವಜ್ಞಾನ. ಇದನ್ನ ಮೀರಿದ ಏನು ತತ್ವಜ್ಞಾನದೊಳಗಡೆ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಮೊದಲನೆಯ ವಚನ ಹೇಳಿದೆ. ನಾನು ಒಬ್ಬ ಲದ್ದೆಯ ಸೋಮ ಅನ್ನತಕ್ಕಂಥ 12ನೇ ಶತಮಾನದ ಮನುಷ್ಯ. ಆತ ಎಷ್ಟು ಚೆನ್ನಾಗಿ ಬರೀತಾನೆ ಅಂದ್ರೆ, ಆವ ಕಾಯಕವಾದಡೇನು ಸ್ವಕಾಯಕ ಮಾಡುವುದು ಲೇಸು. ನೀನು ಏನು ಮಾಡ್ತಾ ಇದೀಯ ಕೆಲಸ, ಅದನ್ನು ನೀನು ಸ್ವಚ್ಛವಾಗಿ ಮಾಡು, ಅದರಿಂದ ನೀನು ತೃಪ್ತಿಯನ್ನು ಕೊಡು. ಸಾವು ಬಂದರೆ ಸಾಯಿ, ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಬಳಲು. ಇದಕ್ಕೆ ದೇವರ ಹಂಗೆ ಇದಕ್ಕೆ.
ಬಹಳ ದೊಡ್ಡ ವಿಚಾರದಲ್ಲಿ ಜಗತ್ತಿನಲ್ಲಿ 12ನೇ ಶತಮಾನದಲ್ಲಿ ಶರಣರು ಬಿಚ್ಚಿಟ್ಟು ಹೋಗಿದ್ದಾರೆ. ಬದುಕಿಗೆ ಬೇಕಾಗಿರುವ ಹತ್ತಿರದ ಮಾತು ಅಂದ್ರೆ ಕಾಣದೇ ಇರುವ ಕಲ್ಪನೆಯ ದೇವರನ್ನು ನೋಡ್ರಿ ಅನ್ನೋದಿಲ್ಲ, ಅಥವಾ ಮನುಷ್ಯರು ನಿರ್ಮಾಣ ಮಾಡಿರ್ತಕ್ಕಂಥ ಮ್ಯಾನ್ ಮೇಡ್ ಗಾಡ್ಸ್ ನೋಡ್ರಿ ಅನ್ನೋದಿಲ್ಲ. ಮನುಷ್ಯನ ಬದುಕಿಗೆ ಏನು ಬೇಕು ಅನ್ನತಕ್ಕಂಥದ್ದನ್ನು ಅರ್ಥೈಸಿಕೊಂಡು ಬದುಕುವುದೇ ಒಂದು ದೊಡ್ಡ ತತ್ವಜ್ಞಾನ. ಇದರ ಮುಂದೆ ಇನ್ನೇನು ಇಲ್ಲ. ತತ್ವಜ್ಞಾನ ಎಲ್ಲಿ ಹುಟ್ಟುತ್ತದೆ ಅಂದ್ರೆ, ಒಂದು ಬಹಳ ಬಡತನ ಇದ್ದಾಗ ಹುಟ್ಟುತ್ತೆ, ಇಲ್ಲ ಎಲ್ಲವೂ ಸಿಕ್ಕದಾಗ ಹುಟ್ಟುತ್ತೆ. ಸಾಕ್ರೆಟಿಸಿಗೆ ಒಂದು ಕಡೆ ಸಿಗೋದು ಬೇರೆ, ಬುದ್ಧನಿಗೆ ಎಲ್ಲವೂ ಸಿಕ್ಕಿದ ಮೇಲೆ ನೋಡೋದಕ್ಕೆ ಹೋಗೋದು ಬೇರೆ, ಒಂದು ಜಾತಿಯಿಂದ ಶ್ರೇಷ್ಠತೆಯಿಂದ ಹುಟ್ಟಿ ಬಂದಿರತಕ್ಕಂಥ ಬಸವಣ್ಣನಿಗೆ ಸಿಗುತ್ತಕ್ಕಂಥ ವಿಚಾರಧಾರೆಯೇ ಬೇರೆ. ಏನೂ ಇಲ್ಲದ ಮನೆಯಲ್ಲಿ ಮಗ ಸತ್ತಾಗಲೂ ಸಹ ಮೈ ಮೇಲೆ ಬಟ್ಟೆ ಹಾಕ್ಲಿಕ್ಕೆ ಇರ್ಲಾರ್ದಂತಹ ಅಂಬೇಡ್ಕರ್ಗೆ ಸಿಕ್ಕಿರ್ತಕ್ಕಂಥ ಬದುಕೆ ಬೇರೆ. ಜಗತ್ತಿನ ಬದುಕುಗಳನ್ನು ಕಟ್ಟಿಕೊಳ್ಳೋದಕ್ಕೆ ನಾನಾ ತರದ ವಿಚಾರಧಾರೆಗಳನ್ನು ಈ ಸಮಾಜದಲ್ಲಿ ಹುಡುಕ್ತಾ ಇದ್ದೇವೆ ನಾವು. ಅದಕ್ಕೇನು ಕೊರತೆ ಇಲ್ಲ. ಹಾಗಾಗಿ ಈ ತತ್ವ ಅನ್ನತಕ್ಕಂಥ ವಿಚಾರಧಾರೆಗಳಿದೆಯಲ್ಲ, ಇದೊಂದು ದೊಡ್ಡ ಜನರಿಗೆ ಗಂಟಾಗಿ ಕೂತ್ಬಿಟ್ಟಿದೆ. ಅದಕ್ಕೆ ಶರಣರು ಹೇಳ್ತಾರೆ, ಮಠ ಬೇಕೋ ಪರ್ವತ ಬೇಕೋ ಚಿತ್ತ ಸಮತೆ ಉಳ್ಳವನಿಗೆ. ಮಠ ಬೇಕೋ ಪರ್ವತ ಬೇಕೋ ಚಿತ್ತ ಸಮತೆ ಉಳ್ಳವನಿಗೆ. ಹಾಗೆ ಕರಣ್ ಲಾಡ್ ಅವರು ಬರೆದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಓದ್ಕೋತ ಹೋದಾಗ ಅದು ಸಣ್ಣ ವಯಸ್ಸೇನಲ್ಲ, ಅದು ನಿಮ್ಗೆ 17 ವರ್ಷ 18 ವರ್ಷ ನಿಮಗೂ ಅನಿಸುತ್ತೆ. ಬಟ್ ಆ genes more than 5000 years genes, ಮನುಷ್ಯ ಸಮಾಜದ ಜೀನ್ಸ್ ಅದು ಅದರೊಳಗೆ ಇರ್ತದ. ಅದಕ್ಕೊಂದು ಸುತ್ತವಾದಂತ ಬದುಕನ್ನು ಕಟ್ಟಲಿಕ್ಕೆ ಪ್ರೇರಕವಾದಂತ ತಂದೆ ತಾಯಿಗಳು, ವಾತಾವರಣ ಇವೆಲ್ಲವೂ ಸಿಕ್ಕಿದಾಗ ಅದು ಸುತ್ತದಲ್ಲಿ ಇರ್ತಕ್ಕಂಥ ಶಕ್ತಿ ಎದ್ದು ಬಿಡುತ್ತೆ, ತನ್ನಷ್ಟಕ್ಕೆ ತಾನು ಕ್ರಿಯೇಟಿವ್ ಕೆಲಸ ಮಾಡ್ತದೆ. ಅದು ಎಲ್ಲರಲ್ಲಿ ಇದೆ. ಅದಕ್ಕೆ ವಾತಾವರಣಗಳು ಬೇಕಷ್ಟೇ ನಮಗೆ. ಆ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಬೇಕು. ಅದು ಕರಣ್ ಲಾಡ್ ಅವರು ಬರೀಲಿಕ್ಕೆ ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥವಳು ಅವರ ತಾಯಿ, ಅವರ ತಂದೆ, ಆತನ ಸುತ್ತ ಇರ್ತಕ್ಕಂಥ ಬದುಕಿಗೆ ಬೇಕಾಗಿರ್ತಕ್ಕಂಥ ಪೂರಕದ ವಸ್ತುಗಳು ಯಾವಾಗ ಸಿಗುತ್ತೆ, ಒಬ್ಬ ಮನುಷ್ಯ ತನ್ನಷ್ಟಿಗೆ ತಾನು ಶಕ್ತಿಯಿಂದ ಬೆಳೀತಾನೆ. ಆದ್ರೆ ಅನೇಕ ಜನರಿಗೆ ಸಿಕ್ಕಿದ್ರೂ ಅವರ ಬದುಕನ್ನು ಕಟ್ಟಿಕೊಂಡಿಲ್ಲ. ಆದ್ರೆ ಈ ಹುಡುಗನಿಗೆ ಎಲ್ಲವೂ ಸಿಕ್ಕಿದ್ರೂ ಸಹ ಇವೆಲ್ಲವೂ ಸಹ ಶಾಶ್ವತ ಅಲ್ಲ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಮೂಡ್ತದಲ್ಲ, ಅದಕ್ಕಾಗಿ ಈ ಪುಸ್ತಕ ಸಾಕ್ಷಿ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳೋಣ.
ಏನಿರುವುದಿಲ್ಲ. ಬಹಳ ದೂರ ಹುಡುಕೋದೇನು ಬೇಕಾಗಿಲ್ಲ ಅದನ್ನ. ಬುದ್ಧ ಯಾವಾಗ ಹುಡುಕ್ತಾನೆ ಅಂತಂದ್ರೆ ಎಲ್ಲವನ್ನು ನೋಡಿದ ಮೇಲೆ ಬುದ್ಧ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಎಲ್ಲವೂ ಸಿಕ್ತು ಬುದ್ಧನಿಗೆ, ಅರಮನೆ ಇತ್ತು, ಹೆಂಡತಿ ಇತ್ತು, ಸಂಪತ್ತಿತ್ತು, ಬದುಕಿತ್ತು, ಆನಂದದ ಜೀವನ ಇತ್ತು. ಎಲ್ಲೋ ಒಂದು ಏನೋ ನೋಡ್ತಾರಲ್ಲ. ಮೆಡಿಟೇಷನ್ ಅಂತಂದ್ರೆ ಕಣ್ಣು ಮುಚ್ಚಿ ಕೂತ್ಕೊಂಡು ಧ್ಯಾನ ಮಾಡುವುದಲ್ಲ. Meditation is observation is the meditation. ಯಾರು ಅಬ್ಸರ್ವೇಷನ್ ಮಾಡೋದಿಲ್ಲ ಈ ಜಗತ್ತಿನಲ್ಲಿ ಏನನ್ನೂ ನೋಡ್ಲಿಕ್ಕೆ ಸಾಧ್ಯ. ಬಹಳ ಜನ ಕಣ್ಣು ಮುಚ್ಚಿಕೊಂಡು ಕಾಣಲ್ಲ ಇದ್ದರೆ ಇರುವ ವಸ್ತುವನ್ನು ನೋಡಕ್ ಹೋಗ್ತಾರೆ, ಇದನ್ನೇ ತತ್ವಜ್ಞಾನ ಅಂತ ಹೇಳಿ ಮೋಸಗೊಳಿಸ್ತಾರೆ. ಕಾಣದೇ ಇರುವ ಕಲ್ಪನೆಗಳನ್ನ ತೋರಿಸ್ತೀನಿ ಅಂತ ಹೇಳಿ ಕಣ್ಣು ಮುಚ್ಚಿಕೊಂಡು ಹೇಳ್ತಕ್ಕಂಥ ತತ್ವಜ್ಞಾನವೂ ಇದೆ. ಆದ್ರೆ ಮನುಷ್ಯ ಮನುಷ್ಯರನ್ನ ನೋಡಿ ಆ ಮನುಷ್ಯನಲ್ಲಿರ್ತಕ್ಕಂಥ ಸುಖ ದುಃಖಗಳನ್ನ ಅನುಸರಿಸಿ ಅವನಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ನೋಡ್ತಕ್ಕಂತಹ ಒಂದು ಬದುಕಿಗೆ ಉತ್ತರ ಕೊಡ್ತಕ್ಕಂಥ ಇದೆಯಲ್ಲ, ಈ ಜಗತ್ತಿಗೆ ಮೊಟ್ಟ ಮೊದಲನೇದಾಗಿ ಬರಬೇಕಾಗಿರ್ತಕ್ಕಂಥ ತತ್ವಜ್ಞಾನ. ಬುದ್ಧ ಇದನ್ನೇ ನೋಡಿದಲ್ಲ. ಬಹಳ ಜನ ಹೇಳ್ತಾರೆ ಬಸವಣ್ಣನಿಗೆ ಅನುಗ್ರಹ ಆಯಿತು. ಎಲ್ಲಿ ಅನುಗ್ರಹ ಆಯಿತು? ಏನು ಬೋಧಿ ವೃಕ್ಷದ ಕೆಳಗೆ ಆಯ್ತು, ಲಿಂಗ ಹಿಡಿದಾಗ ಆಯ್ತು, ಏನು ಮಣಿ ಜಪಗಳನ್ನು ಮಾಡಿದಾಗ ಆಯ್ತು, ಸಾಕ್ಷಾತ್ಕಾರ ಆಯ್ತು. ಏನ್ ಸಾಕ್ಷಾತ್ಕಾರ ಆಗ್ತದೆ ಮನುಷ್ಯನಿಗೆ? ಎಲ್ಲಿ ಸಾಕ್ಷಾತ್ಕಾರ ಅಂತಕ್ಕಂಥದ್ದು ಎಲ್ಲಿ ಆಗ್ತದೆ?